ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Food Network Channel ಗೆ ಸ್ವಾಗತ. ಬನ್ನಿ, ಇವತ್ತು ತುಂಬಾ ಸುಲಭವಾಗಿ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡುವಂತಹ ರೆಸಿಪಿಗಳನ್ನ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ತಡ ಮಾಡ್ದಿರಾ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ 1 kg ಚಿಕನ್ಗೆ ನಾನು ಮಸಾಲೆ ಹೇಳ್ತಿದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ 1 ಟೊಮೆಟೊ ತೊಗೊಂಡಿದ್ದೀನಿ, ಒಂದು 4 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಚಕ್ಕೆ ಲವಂಗ 1 ಟೇಬಲ್ ಸ್ಪೂನ್ ಮೆಣಸು, ಒಂದು 4 ಲವಂಗ, ಹಾಗೆ ಕೊತ್ತಂಬರಿ ಪುದೀನ 1 ಟೇಬಲ್ ಸ್ಪೂನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಅದು ಪುಡಿ ಇದೆ ನನ್ನ ಹತ್ರ, ಸೊ ಅದರಿಂದ ನಾನು ಪುಡಿ ಹಾಕ್ಕೊಂಡಿದ್ದೀನಿ. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಒಂದು ಕುಕ್ಕರ್ ಬಿಸಿ ಹಾಕೋಕೆ ಇಟ್ಟಿದ್ದೀನಿ. ಒಂದು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದ ನಂತರ ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ನಾನು ಆಗಲೇ ತೋರಿಸಿದ್ನಲ್ವ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಹಾಗೆ 1 ಟೇಬಲ್ ಸ್ಪೂನಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಏನೇನು ತೋರಿಸಿದ್ನೋ, ಈಗ ನಾನು ಏನೇನು ಹೇಳಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ಸ್ಲಿಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಣ. ನೀವು ನಾನ್ ವೆಜ್ ಅಡುಗೆ ಏನೇ ಮಾಡಿದ್ರೂ 1 ಟೇಬಲ್ ಸ್ಪೂನಷ್ಟು ಗೋಡಂಬಿ ಸೇರಿಸಿ, ಆಗ ಅಡುಗೆ ರುಚಿ ನೋಡಿ. ಗೋಡಂಬಿ ಸೇರ್ಸೋಕ್ಕೂ ಮುಂಚೆ ನೋಡಿ, ಗೋಡಂಬಿ ಸೇರಿಸಿದಾಗ ನೋಡಿ ರುಚಿ ಯಾವ ಥರ ಚೇಂಜ್ ಟೇಸ್ಟ್ ಆಗುತ್ತೆ ಅಂತ. ಹಾಗೆ ಇಲ್ಲಿ ನೀವು ಗೋಡಂಬಿ ಬೇಕಾದರೆ ಹಾಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಗೋಡಂಬಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಸಹ ಬರುತ್ತೆ, ಹಾಗೆ ಥಿಕ್ನೆಸ್ ಸಹ ಬರುತ್ತೆ. ಅದರಿಂದ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಗೋಡಂಬಿ ಹಾಕ್ಕೊತಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಬೋದು, ಇಲ್ಲ ಬೇಡ ಸ್ಕಿಪ್ ಮಾಡ್ಬೋದು. ಹಾಗೆ ಇಲ್ಲಿ ನಾನು ದಪ್ಪ ದಪ್ಪ ಈರುಳ್ಳಿ 2 ಹಚ್ಚಿಕೊಂಡಿದ್ದೆ, ಈಗ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಹಾಕಿದಾಗ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ನೋಡಿ, ಇಲ್ಲಿ ಈರುಳ್ಳಿ ಬೇಯಬೇಕಾದ್ರೆ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಈರುಳ್ಳಿ ಬೇಗ ಸಾಫ್ಟ್ ಆಗುತ್ತೆ. ಹಾಗೆ ನೀವು ಮಸಾಲೆ ಅನ್ನೋದನ್ನು ಸೀಸಬಾರ್ದು, ಯಾಕಂದರೆ ಮಸಾಲೆ ಕೆಟ್ಟೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೊಂದೇ ಇಂಗ್ರೀಡಿಯೆಂಟ್ ಒಂದು 2 ಮಿನಿಟ್ಸ್ 5 ಮಿನಿಟ್ಸ್ ಲೇಟ್ ಆದರೂ ಸಹ ನಿಧಾನಲ್ಲೇ ಫ್ರೈ ಮಾಡಿ, ಯಾಕಂದರೆ ಮಸಾಲೆ ಸೀದಿದ್ರೆ ಮಸಾಲೆ ಕೆಟ್ಟೋಗುತ್ತೆ, ಆಗ ಸಾಂಬಾರು ರುಚಿ ಬರೋಲ್ಲ.
ಆಗ
ಅದಕ್ಕೆ ಸ್ಲಿಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ನೋಡಿ, ಮಸಾಲೆ ಎಷ್ಟು ಸಾಫ್ಟಾಗಿದೆ. ಈಗ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಸ್ಲಿಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡೋಣ. 1 ಮಿನಿಟ್ ಸ್ಲಿಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ನೋಡಿ, ಹೀಗಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇದು ಚೆನ್ನಾಗಿ ಆರಬೇಕು. ಈಗ ನಾನು 1 kg ಚಿಕನ್ಗೆ ಒಂದು 4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತೀನಿ. ನೋಡಿ, ಗ್ಯಾಸ್ ಆಫ್ ಆಗಿರಬೇಕು, ಆನಾಗಿರಬಾರ್ದು. 4 ಟೇಬಲ್ ಸ್ಪೂನ್ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಆರಕ್ಕೆ ಬಿಟ್ಟು ಆಮೇಲೆ ಮಸಾಲೆ ರುಬ್ಬಿ. ಬಿಸಿ ಬಿಸಿ ಇದ್ದಾಗ ಮಸಾಲೆ ರುಬ್ಬಿದ್ರೆ ನಿಮ್ಗೆ ಆವಾಗೂ ಟೇಸ್ಟ್ ಸಿಗೋಲ್ಲ. ನೀವು ಯಾವುದೇ ಸಾಂಬಾರು ಮಾಡಿದ್ರೂ ಸಹ ಮಸಾಲೆ ಬಿಸಿ ಬಿಸಿ ರುಬ್ಬಾರ್ದು. ಯಾವತ್ತೂ ಮಸಾಲೆನ ಆರಿಸಿ ಆಮೇಲೆ ಖಾರ ರುಬ್ಬಬೇಕು, ಆಗಲೇ ಟೇಸ್ಟ್ ಬರುತ್ತೆ. ಬನ್ನಿ, ಈಗ ಅಷ್ಟರಲ್ಲೇ ಈ ಮಸಾಲೆನ ಒಂದು ಪ್ಲೇಟಿಗೆ ಹಾಕಿ ಇದನ್ನು ಆರಕ್ಕೆ ಬಿಡೋಣ. ಇದು ಆರಿದ ನಂತರ ಆಮೇಲೆ ಪೇಸ್ಟ್ ಮಾಡ್ಕೊಳ್ಳೋಣ ನಾವು.
ನೋಡಿ, ಈಗ ನಾನು ಅದೇ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊತಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು. ನೋಡಿ, ನಾನು ಆಗಲೇ ಮಸಾಲೆ ಫ್ರೈ ಮಾಡಿದಂತಹ ಕುಕ್ಕರಲ್ಲೇ ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾದಿದ ನಂತರ 1 kg ನಾನು ಚಿಕನ್ ಏನು ವಾಶ್ ಮಾಡಿಕ್ಕಿದ್ನೋ ಅದನ್ನು ಹಾಕ್ಕೊಂಡು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಈಗಲೇ ಉಪ್ಪು ಹಾಕೋದ್ರಿಂದ ನಮಗೆ ಚಿಕನ್ ಪೀಸ್ ಅನ್ನೋದು ಸಪ್ಪೆ ಇರಲ್ಲ, ಹಾಗೆ ನಮಗೆ ಪೀಸ್ ಅನ್ನೋದು ರುಚಿಯಾಗಿರುತ್ತೆ, ಮಸಾಲೆ ಎಲ್ಲ ಹಿಡಿದಿರುತ್ತೆ. ನೋಡಿ, ಈಗ ನಾನು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ನಾವು ಒಂಚೂರು ನೀರು ಹಾಕ್ಬಾರ್ದು, ಯಾಕಂದರೆ ಪೀಸು ಮಾಂಸದಲ್ಲೇ ನಮಗೆ ನೀರು ಅನ್ನೋದು ಬಿಡುತ್ತೆ.
ನೋಡಿ, ಇಲ್ಲಿ ನಾನು ಕಾಲು ಚಿಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆ 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿದ ನಂತರ ನಾವು ಮಸಾಲೆ ಆಗಲೇ ಏನು ಆರಕ್ಕಿಟ್ಟರೋ ಈಗ ಅದನ್ನ ಹಾಕ್ಕೊಂಡು ಸಹ ಚೂರು ಚೂರಾಗೆ ನೀರು ಸೇರಿಸ್ಕೊಂಡು ನಾನು ಮಸಾಲೆನ ನುಣ್ಣಗೆ ರುಬ್ಕೊತೀನಿ.
ನೋಡಿ, ಅಷ್ಟರಲ್ಲೇ ಇಲ್ಲಿ ಚಿಕನ್ ಸಹ ಹೇಗೆ ನೀರು ಬಿಟ್ಟಿದೆ ನೋಡಿ, ನೋಡಿದ್ರಲ್ವಾ? ನೀವು ಈ ಥರ ಮಾಡೋದ್ರಿಂದ ಚಿಕನ್ ಪೀಸಿಗೆ ಅನ್ನೋದು ಉಪ್ಪು ಖಾರ ಹಿಡ್ದಿರುತ್ತೆ. ನೀವು ಮೊದಲೇ ನೀರು ಹಾಕಿದ್ರೆ ಉಪ್ಪು ಖಾರ ಅನ್ನೋದು ಹಿಡಿಯಲ್ಲ, ಮತ್ತು ಚಿಕನ್ ಹಸಿ ಸ್ಮೆಲ್ ಸಹ ಹಾಗೇ ಇರುತ್ತೆ. ನೋಡಿ, ಈಗ ನಾವು ಮಸಾಲೆ ರುಬ್ಬಿರೋ ಅಂಥದ್ದು ಏನಿದೆಯೋ ಅದನ್ನ ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಗಟ್ಟಿ ಬೇಕಾದರೆ ಕಮ್ಮಿ ನೀರು ಹಾಕ್ಕೊಳ್ಳಿ, ತೆಳು ಬೇಕಾದರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಳಿ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊತೀನಿ ಸಾಂಬಾರು ಟೈಪ್. ಜಾಸ್ತಿ ನೀರಾಗೂ ಮಾಡ್ತಿಲ್ಲ, ಜಾಸ್ತಿ ನಾನು ಗಟ್ಟಿಯಾಗೂ ಮಾಡ್ತಿಲ್ಲ, ಮೀಡಿಯಮಾಗಿ ಮಾಡ್ಕೊತಿದ್ದೀನಿ.
ನೋಡಿದ್ರಲ್ಲ ನಾನು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಂಡಿದ್ದೀನಿ ಅಂತ. ಈಗ ನಾನು ಇದನ್ನು 2 ವಿಸಿಲ್ ಬಿಡ್ತೀನಿ. 2 ವಿಸಿಲ್ ಆದಮೇಲೆ ಯಾವ ಥರ ಆಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ನೋಡಿ, 2 ವಿಸಿಲ್ ಆದಮೇಲೆ ಯಾವ ಥರ ಆಗಿದೆ. ವಿಸಿಲ್ ಬಂದಿದ ತಕ್ಷಣವೇ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಆರಿದ ನಂತರ ಓಪನ್ ಮಾಡಿ. ನಿಜ ಹೇಳ್ತಾ ಇದ್ದೀನಿ, ಒಂದು ಸತಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಹಾಗೆ ತುಂಬ ಸುಲಭವಾಗಿ ನೀವು ಮಾಡ್ಕೊಬೋದು. ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿನ್ನಬೇಕು ಅಂತ ನಿಮಗೆ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಯಾರಿನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.